ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವೇನಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಗಳನ್ನ ನೋಡ್ಬೇಕನ್ಕಂಡ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು dairy farm ಬಗ್ಗೆ ಆಗಿರ್ಲಿ, ನಿಮ್ಮ ಕೋಳಿ ಸಾಕಾಣಿಕೆ ಆಗಿರ್ಲಿ, ಹಸು ಸಾಕಾಣಿಕೆ ಆಗಿರ್ಲಿ, ಪ್ರತಿಯೊಂದು ವಿಡಿಯೋದ ಬಗ್ಗೆನೂ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀವಿ. ಸೊ ನೀವು ಮೊದಲು ನೀವು ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನ್ ಬಂದ್ಬಿಟ್ಟು ಇವತ್ತು ನಿಮ್ಗೆ ಹೇಳ್ತಾ ಇರೋದು ಇವತ್ತು ಡೈರಿ ಫಾರ್ಮಿನ ಬಗ್ಗೆ ಮತ್ತು ನಿಮ್ಮ ಆಕಳ ಸಾಕಾಣಿಕೆ ಬಗ್ಗೆ. ಏನಪ್ಪಾ ಅಂತ ಅಂದ್ರೆ ಇವತ್ತು ಜನರು ಈ ಒಂದು ಜೆರ್ಸಿ ಆಕಳದಲ್ಲಿ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ. ಬಟ್ ಎಜುಕೇಟೆಡ್ ಪರ್ಸನ್ಸ್ ಅಂದ್ರೆ ವಿದ್ಯಾವಂತರು ಮತ್ತೆ ತಿಳ್ಕೊಂಡಿರೋರು ಇದ್ರ ಬಗ್ಗೆ ಬಹಳ ಅಂದ್ರೆ ಬಹಳ ಆಸಕ್ತಿ ತೋರಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನ ತೋರಿಸ್ತಾ ಇಲ್ಲ. ಮತ್ತು ದಕ್ಷಿಣ ಕರ್ನಾಟಕ ಹೋಗ್ಬಿಟ್ರೆ ಮಂಡ್ಯ, ಮೈಸೂರು, ಅದಾದ್ಮೇಲೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಈ ತರ ಹೋದ್ರೆ ಇಬ್ರು ಕೂಡ ಐದು ಹತ್ತು ಹಸು ಸಾಕ್ತಿರ್ತಾರೆ. ಆ ತರ ಅವ್ರು ಜೆರ್ಸಿ ಆಕಳನ್ನ ಮನೆ ಮುಂದೆ ಕಟ್ಟಿರ್ತಾರೆ, ನಾರ್ಮಲ್ ಆಗಿ ಸಾಕ್ತಾರೆ. ಅವ್ರಿಗೆ ಆ ಡಿಸೀಸ್ ಬಗ್ಗೆ ಆಗಿರ್ಲಿ, ಮತ್ತೆ ಅದು ಕೇರಿಂಗ್ ಆಗಿರ್ಲಿ, ಅದಾದ್ಮೇಲೆ ಫೀಡಿಂಗ್ ಆಗಿರ್ಲಿ, ಎಲ್ಲಾನು ಅವ್ರಿಗೆ ಪ್ರಾಕ್ಟಿಕಲ್ ಆಗಿ ಗೊತ್ತಿರ್ಬಿಡುತ್ತೆ, ಅವ್ರಿಗೆ ಎಲ್ಲಾನು ಗೊತ್ತಿರುತ್ತೆ. ಬಟ್ ಅಲ್ಲಿ ಆ ಕಡೆ ನೋಡಿದಾಗ ಅವ್ರು ಸಿಂಪಲ್ ಮನೆ ಮುಂದೆ ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ಒಂದು ಸರ್ಕಾರಿ ನೌಕರಿ ಇದ್ರೂ ಕೂಡ ಮನೆ ಮುಂದ್ಗಡೆ ಅವರು ಜೆರ್ಸಿ ಆಕಳನ್ನ ಕಟ್ತಾರೆ. ಯಾಕೆ ಕಟ್ತಾರೆ ಅಂತ ನೀವು ಸ್ವಲ್ಪ ಇಮೇಜ್ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ಕ್ಲಾರಿಟಿಯನ್ನು ಕೊಡ್ತೀನಿ. ಇವತ್ತು ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಭಾಗದ ಜನರೇನಿದೆಯಲ್ಲ ಅದೇ ರೀತಿ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಜವಾರಿ ಆಕಳಕ್ಕೆ ರೇಟು ಕಮ್ಮಿ, ಈ ಕಡೆ ಹಾಲು ಕಮ್ಮಿ, ಈ ಕಡೆ ಅದಕ್ಕೆ ಡಿಮ್ಯಾಂಡು ಕಮ್ಮಿ. ಈ ಜರ್ಸಿ ಆಕಳಕ್ಕೆ ರೇಟು ಜಾಸ್ತಿ, ಹಾಲು ಜಾಸ್ತಿ, ಡಿಮ್ಯಾಂಡು ಜಾಸ್ತಿ. ಹೀಗಾಗಿ ನಾವು ಯಾವಲ್ಲಿ ಡಿಮ್ಯಾಂಡ್ ಇರುತ್ತಲ್ಲ ಆ ಕಡೆ ಜಂಪ್ ಆಗ್ಬೇಕು, ಡಿಮ್ಯಾಂಡ್ ಇಲ್ಲದ ಕಡೆ ನಾವು ಸೈಡ್ ಸರ್ಕೋಬೇಕಂತ ಹೇಳ್ತಾ ಇದ್ದೀನಿ. ಇವಾಗ ನಾನ್ ಬಂದ್ಬಿಟ್ಟು ನಿಮ್ಗೆ ಎರಡು ಸೊಲ್ಯೂಷನ್ ಕೊಡ್ತೀನಿ. ಒಂದು ಎಮ್ಮೆ ಸಾಕಾಣಿಕೆ ಮಾಡೋರಿಗಿದ್ರೆ ಮತ್ತೆ ನೀವು ಮುರ್ರಾ ಸಾಕೊಳ್ಳಿ. ನೀವು ಆಕಳ ಸಾಕಾಣಿಕೆ ಮಾಡೋರಾಗಿದ್ರೆ ನೀವು ಜರ್ಸಿನಾಗಿರ್ಲಿ, ಅದಾದ್ಮೇಲೆ ಆಲ್ ಬ್ಲಾಕ್ ಅಂತ ಬರುತ್ತೆ, ಅದನ್ನ ನೀವು ಚಾಯ್ಸ್ ಮಾಡ್ಕೋಬಹುದು. ಇದ್ರಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇನ್ಕಮ್ ಇದೆ, ಮತ್ತೆ ಅಷ್ಟೇ ರಿಸ್ಕ್ ಕೂಡ ಇದರಲ್ಲಿ ಇದೆ. ನೀವು ಅರ್ಥ ಮಾಡ್ಕೊಳ್ಬೇಕು. ಜರ್ಸಿ ಅಂದ್ರೆ ಅಷ್ಟು ಈಸಿ ಅಲ್ಲ. ಆಮೇಲೆ ಹೇಳ್ತೀನಿ ಕಿನ್ ಕೆಲವೊಂದಿಷ್ಟು ಜನರಿಗೆ, ಆ ಲ್ಯಾಂಡ್ ಇದ್ದವ್ರು ಮಾತ್ರ ನೀವು ಹೈನುಗಾರಿಕೆನ ಮಾಡಿ. ಲ್ಯಾಂಡ್ ಹೊಲ ಒಂದ್ ಎಕರೆ ಎರಡು ಎಕರೆ ಇದ್ರೆ, ಇಲ್ಲ ಲ್ಯಾಂಡ್ ಇಲ್ಲ ಸರ್ ನಾವು ಹೋಗಿ ಕೊಂಡ್ಕೊಂಡ್ ಬರ್ತೀವಿ, ಕೊಂಡ್ಕೊಂಡ್ಬಂದು ಮಾಡ್ತೀವಿ ಅಂದ್ರೆ ಸತ್ಯವಾಗ್ಲೂ ನೀವು ಹೈನುಗಾರಿಕೆನ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ನಿಮ್ಗೆ ಉಳಿಯೋದೇ ಒಂದ್ ಸ್ವಲ್ಪ ದುಡ್ಡು ಇರುತ್ತೆ, ನೀವು ಅದನ್ನು ಕೂಡ ನೀವು ಮೇವು ಖರ್ಚು ಮಾಡಿದ್ರೆ ನಿಮ್ಗೆ ಯಾವ್ದೇ ರೀತಿಗೆ ಲಾಭ ಇರಲ್ಲ. ಲ್ಯಾಂಡ್ ಇದ್ದವರು ಈ ಒಂದು ಫಾರ್ಮಿಗೆ ಕೈ ಹಾಕಿ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದಿಷ್ಟು ಜನ ಕ್ವಶನ್ ಮಾಡ್ತಾರೆ ಇಲ್ಲಿ, ಸರ್ ಇದು ಎಷ್ಟು ಲಾಭ ಇದೆ ಎಷ್ಟಿಲ್ಲ ಅಂತ. ಈ ಮಿನಿಮಮ್ ಆಗಿ ಇಲ್ಲಿ ಲಾಭ ಅಂತೂ ಇದ್ದೇ ಇದೆ. ನೀವು ನೋಡ್ಬೋದು ಡೈರಿ ಕಡೆಯಿಂದ ನೀವು ಆ ಮೂವತ್ನಾಲ್ಕು ರೂಪಾಯಿ ಇವತ್ತು ಒಂದು ರೇಟ್ ಇದೆ. ಒಂದು ಜರ್ಸಿ ಆಕಳ ಮಾರ್ನಿಂಗ್ ಏಳು ಲೀಟರ್ ಕೊಡುತ್ತೆ, ಸಾಯಂಕಾಲ ಏಳು ಲೀಟರ್ ಕೊಡುತ್ತೆ. ಇನ್ನು ಕೆಲವೊಂದು ಜರ್ಸಿ ಆಕಳುಗಳು ಮಾರ್ನಿಂಗ್ ಹತ್ತು ಹನ್ನೆರಡು ಲೀಟರ್ ಕೊಡುತ್ತೆ, ಸಾಯಂಕಾಲ ಹತ್ತು ಹನ್ನೆರಡು ಲೀಟರ್ ಕೊಡುತ್ತೆ, ಇಪ್ಪತ್ತು ಇಪ್ಪತ್ತೈದು ಲೀಟರ್ ಒಂದೇ ದಿನಕ್ಕೆ ಕೊಡುತ್ತೆ. ಅಂತ ಆಕಳುಗಳು ಕೂಡ ಜರ್ಸಿ ಆಕಳು ಸಿಗ್ತವೆ. ಬಟ್ ನಾರ್ಮಲ್ ಆಗಿ ಎವರೇಜ್ ಆಗಿ ಹಿಡ್ಕೊಂಡಾಗ ಹಿಡ್ಕೊಂಡ್ರೆ ಒಂದ್ ದಿನಕ್ಕೆ ಹದಿನೈದು ಲೀಟರ್ ಕೊಡುವಂತ ಆಕಳುಗಳು ಕೂಡ ಇದ್ದಾವೆ. ಅರ್ಥ ಮಾಡ್ಕೊಳ್ಳಿ, ಒಂದ್ ದಿನಕ್ಕೆ ಹದಿನೈದು ಲೀಟರ್ ಇಂಟು ಮೂವತ್ನಾಲ್ಕು ಎಷ್ಟು ರೂಪಾಯಿ ಆಯ್ತಂತ ನೀವೇ ಟ್ಯಾಲಿ ಮಾಡ್ಕೊಳ್ಳಿ ಪರ್ ಡೇ. ಆಮೇಲೆ ಜರ್ಸಿ ಆಕಳು ಬಂದ್ಬಿಟ್ಟು ಇವು ನಮ್ಮ ನಮ್ಮ ಜವಾರಿ ಆಕಳ ತರ ಇವೇನು ಐದ್ ತಿಂಗಳು ಕೊಟ್ಟ ತಕ್ಷಣ ಆಯ್ತು ಸ್ಟಾಪ್ ಮಾಡ್ತಾವಪ್ಪ ಅನ್ನಂಗಿಲ್ಲ. ಜರ್ಸಿ ಆಕಳು ಏನಪ್ಪಾ ಅಂದ್ರೆ ನೀವು ಫೀಡ್ ಕೊಡ್ತಾ ಇದ್ರೆ ಅವು ಸುಮಾರು ಅಂದ್ರೆ ಎಂಟರಿಂದ ಒಂಬತ್ತು ತಿಂಗಳವರೆಗೂ ಕೊಡ್ತೇವೆ. ಅಂದ್ರೆ ಹನ್ನೆರಡು ತಿಂಗಳು ಕೂಡ ಕೊಡುತ್ತೆ, ಬಟ್ ಎರಡು ತಿಂಗಳಲ್ಲಿ ಗ್ಯಾಪ್ ಮಾಡ್ತಾರೆ. ಯಾಕಂತಂದ್ರೆ ಕ್ಯಾಲ್ಸಿಯಂ ಇರ್ಲಿ ಮತ್ತೆ ಅದಕ್ಕೆ ಪೌಷ್ಟಿಕಾಂಶ ಇರ್ಲಿ ಅಂತ ಹೇಳ್ಬಿಟ್ಟು ಕರ ಹಾಕುವಾಗ ಎರಡು ತಿಂಗಳು ಅಷ್ಟೇ ಅದಕ್ಕೆ ಗ್ಯಾಪ್ ಕೊಟ್ಟು ಹಾಲನ್ನ ಬೇಕಂತಾನೆ ಹಿಂಡೋದಿಲ್ಲ ರೈತರು. ಅದಕ್ಕೆ ಸ್ವಲ್ಪ ಪೌಷ್ಟಿಕಾಂಶ ಬರ್ಲಿ ಅಂತ ಹೇಳ್ಬಿಟ್ಟು ಒಂಬತ್ತು ತಿಂಗಳು ಕೂಡ ಹಾಲನ್ನ ಕೊಡುತ್ತೆ. ನೀವು ಅರ್ಥ ಮಾಡ್ಕೊಳ್ಳಿ, ಆ ಒಂಬತ್ತು ತಿಂಗಳ ಹಾಲು ಅಂತಂದ್ರೆ ಯಾವ ರೇಂಜಿಗೆ ದುಡ್ಡು ಬರುತ್ತೆ ಅಂತ ನಾನು ಸುಮ್ ಸುಮ್ನೆ ಏನ್ ಹೇಳ್ತಾ ಇಲ್ಲ, ವಿತ್ ಪ್ರೂಫ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಒಂದು ಈ dairy farm ಅಲ್ಲಿ ಇವತ್ತು ನಾನು ನೋಡ್ತಾ ಇದೀನಿ ಕಣ್ಣು ಮುಂದೆನೆ ಒಂದು ಲಕ್ಷ ಪೇಮೆಂಟ್ ತೊಳ್ತಾ ಇದಾರೆ, ಒಂದು ಲಕ್ಷ ಪರ್ ಮಂತ್ ಒಂದು ಲಕ್ಷ ತೊಳ್ತಾ ಇದಾರೆ. ಹಾಗಾಗಿ ಇದ್ರಲ್ಲಿ ಸಿಕ್ಕಾಪಟ್ಟೆ ಇನ್ಕಮ್ ಇದೆ, ಬಟ್ ಬಂಡವಾಳ ಕೂಡ ಹಾಕ್ಬೇಕು. ಇಲ್ಲಿ ನಿಮ್ಗೆ ಲಾಸ್ ಅಂತ ಏನಿಲ್ಲ, ಲಾಸ್ ಅಂತೂ ನೀವು ಆಗೋಕ್ ಚಾನ್ಸೇ ಇಲ್ಲ. ಬಟ್ ಇಲ್ಲಿ ನೀವು ಹೆಂಗ್ ಲಾಸ್ ಆಗ್ತೀರ ಅಂದ್ರೆ, ನಿಮ್ಮ ಆಕಳುಗಳಿಗೆ ಇನ್ಸೂರೆನ್ಸ್ ಇಲ್ಲ ಅಂದಾಗ ಎಷ್ಟೇ ನಾವು ಒಂದು ಅನುಭವಸ್ಥರಿದ್ರು ಕೂಡ ಕೆಲವೊಂದು ಟೈಮ್ ಅಲ್ಲಿ ಆಕಳುಗಳು ಸಾಯುವಂತ ಚಾನ್ಸಸ್ ಬಹಳ ಇರುತ್ತೆ. ಸಪೋಸ್ ಈಗ ಎಕ್ಸಾಂಪಲ್ ಆಗಿ ಹೇಳ್ಬೇಕಂತಂದ್ರೆ ಇದು ಮಳೆಗಾಲ, ಬಟ್ ಈ ಟೈಮ್ ಅಲ್ಲಿ ಅವುಗಳಿಗೆ ಡಿಸೀಸ್ ಅನ್ನೋದು ತುಂಬಾನೇ ಇರುತ್ತೆ. ಆಮೇಲೆ ಫಂಗಲ್ ಇನ್ಫೆಕ್ಷನ್ ಸಿಕ್ಕಾಪಟ್ಟೆ ಬರುತ್ತೆ. ಆಮೇಲೆ ಅದಾದ್ಮೇಲೆ ವೈರಸ್ಗಳು ಜಾಸ್ತಿ ಅಟ್ಯಾಕ್ ಆಗ್ತವೆ. ಈ ಅಟ್ಯಾಕ್ ಗಳಿಂದ ಕೆಚ್ಚಲು ಬಾವು ಆಗಿರ್ಬೋದು, ಮತ್ತೆ ಆಮೇಲೆ ಆ ಬೇರೆ ಬೇರೆ ರೀತಿಯಾಗಿ ಅವುಗಳಿಗೆ ರೋಗ ಬರುತ್ತೆ. ಬಟ್ ಬಂದಿದ್ದು ಅವಕ್ಕೆ ಸಡನ್ ನಮ್ಗೆ ಗೊತ್ತಾಗಲ್ಲ, ಅವುಗಳಿಗೆ ಗೊತ್ತಾಗ್ಬೇಕು. ಈ ತರ ಬಂದು ನಮ್ ಎಷ್ಟೋ ನಾವು ಅನುಭವಸ್ಥರಾದ್ರೂ ಕೂಡ ಕೆಲವೊಂದು ಟೈಮಲ್ಲಿ ಎಲ್ಲೋ ಜಾರಿ ನಮ್ ಆಕಳುಗಳು ಡೆತ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಹೀಗಾಗಿ ಇನ್ಸೂರೆನ್ಸ್ ಇದ್ರೆ ಬಹಳ ಅಂದ್ರೇನೆ ಬಹಳ ಒಂದು ಒಳ್ಳೆಯ ಕೆಲಸ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಇನ್ಕಮು ಇದೆ, ಎಷ್ಟು ಬೇಕಷ್ಟಿದೆ. ಬಟ್ ನೀವು ಯಾವ ಮಟ್ಟಿಗೆ ಮಾಡ್ತೀರಿ ಅನ್ನೋದ್ರ ಮೇಲೆ ಇನ್ಕಮ್ ಇರುತ್ತೆ. ಪ್ರತಿಯೊಬ್ಬರಿಗೆ ಹೇಳೋದಂದ್ರೆ ಈಗ ಬರ್ತಾರೆ ಹೊಸ್ದಾಗಿ ಸಾಕೋಣ, ನಾನು ಮಾಳ ಬಹಳ ಟಾರ್ಗೆಟ್ ಮಾಡ್ತಾ ಇದೀನಿ ಹೊಸದಾಗಿ ಸಾಕಾಣಿಕೆ ಮಾಡೋರ್ಗೆ. ಯಾಕಂದ್ರೆ ಈಗ ಆ ದನನ ಸಾಕಿ ಅನುಭವಸ್ಥರಿಗೆ ನಾನು ಹೇಳೋ ಅವಶ್ಯಕತೆನೇ ಇಲ್ಲ, ಅವರೇ ನಮ್ಗೆ ವಾಪಸ್ ಟೀಚ್ ಮಾಡ್ತಾರೆ, ಸರ್ ಹಿಂಗಲ್ಲ ಸರ್ ಹಿಂಗೆ ಅಂತ ನಮ್ಗೆ ಹೇಳುವಂತ ಕೆಪಾಸಿಟಿ ಅವ್ರಿಗೆ ಇರುತ್ತೆ. ಯಾರಿಗೆ? ಈಗ ಆಕಳ ಸಾಕಿದವ್ರಿಗೆ. ಬಟ್ ನಾನು ಟೀಚ್ ಮಾಡ್ತಾ ಇರೋದು ಹೊಸ್ದಾಗಿ ಮಾಡ್ತೀನಿ ಅನ್ನೋ ಬರೋರ್ಗೆ, ಹೊಸ್ದಾಗಿ ಮಾಡ್ಬೇಕು ಸರ್ ಏನು ಗೊತ್ತಿಲ್ಲ ನನಗೆ. ಆಮೇಲೆ ಇನ್ನು ಹೊಸದಾಗಿ ಮಾಡೋರ್ಗೆ ಒಂದು ಒಳ್ಳೆ ಸೊಲ್ಯೂಷನ್ ಅನ್ನು ಕೇಳ್ತಿದ್ದೀನಿ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಈ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ. ನೀವು ಶೆಡ್ಡಿಗಾಗಿ ಐದರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ಲಿಕ್ಕೆ ಹೋಗಬೇಡಿ. ಇನ್ನು ಕೆಲವೊಂದಿಷ್ಟು ಜನ ಮಾಡಿರ್ತಾರೆ, ಅವ್ರ ಹತ್ರ ಮನೆ ಹತ್ರ ಏನೋ ದುಡ್ಡು ಇರುತ್ತೆ ಖಾಲಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿರ್ತಾರೆ, ಏನ್ ಲೈಫ್ ಫುಲ್ ಅಪ್ಪ ಲೈಫ್ ಟೈಮ್ ಇರುತ್ತೆ ಅಂತ ಹೇಳ್ಬಿಟ್ಟು ದುಡ್ಡು ಇರುತ್ತೆ ಮಾಡಿರ್ತಾನೆ. ಬಟ್ ನೀವು ದುಡ್ಡಿಲ್ಲ ಅಂದಾಗ ನೀವು ಐದ್ ಹತ್ತು ಲಕ್ಷ ರೂಪಾಯಿ ಶೆಡ್ಡಿಗೆ ಹಾಕಿದಾಗ ನೀವು ಅಷ್ಟು ಲಾಭ ಕಾಣ್ಲಿಕ್ಕಾಗ ಬಾಳ ಅಂದ್ರೆ ಬಾಳ ಕಮ್ಮಿ. ಒಂದ್ ಲಕ್ಷ ಆಗಿರ್ಬೋದು, ದೇಡ್ ಲಕ್ಷ ಆಗಿರ್ಬೋದು, ಒಂದ್ ಎಪ್ಪತ್ ಸಾವಿರ ಆಗಿರ್ಬೋದು. ನಾರ್ಮಲ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಡಿಮೆ ಖರ್ಚಲ್ಲಿ ನೀವು ಶೆಡ್ ಮಾಡಕ್ ಟ್ರೈ ಮಾಡಿ. ಅದ್ರಲ್ಲಿ ಇನ್ಕಮ್ ಬಂದಾದ್ಮೇಲೆ ಬೇಕಾದ್ರೆ ನೀವು ಬಿಲ್ಡ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ನೀಟಾಗಿ ಮಾಡ್ಕೊಳ್ಳಿ. ಆಮೇಲೆ ಪ್ರತಿಯೊಬ್ಬ ಡೈರಿ ಮಾಡೋರು ನೀವು ಶೆಡ್ ಇರ್ಲೇಬೇಕು. ನಮ್ಮ ಜವಾರಿ ದನಗಳೇನಿದಾವಲ್ಲ ಎಮ್ಮೆಗಳನ್ನ ನಾವು ನಾರ್ಮಲ್ ಆಗಿ ಏನ್ ಮಾಡ್ತೀವಿ ಅಂದ್ರೆ ಹಳ್ಳಿಗಳಲ್ಲಿ ಆಗಿರ್ಬೋದು ಮತ್ತೆ ಸಿಟಿಲಿ ಆಗಿರ್ಬೋದು ಓಪನ್ ಆಗಿ ಕಟ್ಟಿರ್ತಾರೆ, ಮನೆ ಮುಂದ್ಗಡೆ ಕಟ್ಟಿರ್ತಾರೆ. ಹಂಗೆ ಮಳೆ ಬೀಳ್ತಾನೆ ಇರ್ತದೆ ಕೆಳಗಡೆ, ಹಂಗೆ ಅವು ತೊಯ್ತಾನೆ ಇರ್ತವೆ. ಆದ್ರೂ ಕೂಡ ಗಟ್ಟಿ ಹಂಗೆ ನಿಂತ್ಕೊಂಡಿರ್ತವೆ. ಬಟ್ ಈ ಜರ್ಸಿಗಳು ಹಂಗಲ್ಲ, ಇದಕ್ಕೆ ಏನಾದ್ರು ಒನ್ ಟೈಮ್ ಹಿಂಗ್ ಮಳೆ ಬಂದ್ ಬಿತ್ತಂದ್ರೆ ಮುಗೀತು, ಡಿಸೀಸ್ ಬಂತಂತಾನೆ ಅರ್ಥ, ಕರ್ಸ್ಬೇಕು ಡಾಕ್ಟರ್ನ, ಇಂಜೆಕ್ಷನ್ ಮಾಡಿಸ್ಲೇಬೇಕು. ಆ ತರ ಸೂಕ್ಷ್ಮವಾಗಿ ಇವು ಆಕಳಿರ್ತವೆ. ಆ ಶೆಡ್ ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ಇರಲೇಬೇಕು, ಅದಿಲ್ಲ ಅಂತಂದ್ರೆ ನಡೆಯಲ್ಲ. ಬಟ್ ನೀವು ಅರ್ಥ ಮಾಡ್ಕೊಳ್ಳಿ, ಈ ಡೈರಿಯಲ್ಲಿ ಎಷ್ಟು ಇನ್ಕಮ್ ಇದೆ ಅಂತ ನಾನು ಸುಮ್ಮನೆ ಲೆಕ್ಕಾಚಾರ ಮಾಡಿ ನಿಮ್ಗೆ ಹೇಳಲ್ಲ, ಲೈಟ್ ಆಗಿ ಕ್ಯಾಶುವಲ್ ಆಗಿ ಎರಡೇ ಲೈನಲ್ಲಿ ಮುಗಿಸ್ಬಿಡ್ತೀನಿ. ಡೈರಿ ಕಡೆಯಿಂದ ನಮ್ಗೆ ಒಂದ್ ಲೀಟರ್ಗೆ ಮೂವತ್ನಾಲ್ಕು ರೂಪಾಯಿ ಕೊಡ್ತಾರೆ ಅಲ್ವಾ. ಆಮೇಲೆ ಎಮ್ಮೆ ಹಾಲಿಗೆ ನಲವತ್ತೈದರಿಂದ ನಲವತ್ತೆಂಟು ರೂಪಾಯಿ ಡೈರಿ ಕಡೆ ಸಿಗುತ್ತೆ ಅಲ್ವಾ. ಈ ಒಂದು ಜೆರ್ಸಿ ಆಕಳನ ಒಂದ್ ಲೀಟರ್ ಹಾಲನ್ನ ನೀವು ಖುದ್ದಾಗಿ ಮನೆಗೆ ಹೋಗಿ ಕೊಟ್ರೆ ಐವತ್ತು ರೂಪಾಯಿಗೆ ತಗೊಳ್ತಾರೆ. ಇದೇ ನಮ್ಮ ಕೆ ಎಂ ಎಫ್ ಇಂದ ಬರೋ ಒಂದ್ ಲೀಟರ್ ಇದೇ ನಮ್ಮ ಡೈರಿ ಹಾಲು ವಾಪಸ್ ರಿಟರ್ನ್ ಬರುವಾಗ ಇದನ್ನ ಅಂಗಡಿಗಳಿಗೆ ಪ್ರತಿಯೊಬ್ಬ ಕಸ್ಟಮರ್ ಕೂಡ ಅರವತ್ತು ರೂಪಾಯಿ ಕೊಡ್ತಾರೆ. ಎಷ್ಟು? ಅದು ಐವತ್ತೆಂಟು ಐವತ್ತಾರು ಇರುತ್ತೆ, ಇವರು ಅರವತ್ತು ರೂಪಾಯಿ ಕೊಡ್ತಾರೆ. ಒಂದು ಲೀಟರ್ ನಾವು ಕೊಟ್ಟಿರೋದು ಮೂವತ್ನಾಲ್ಕು, ಅದು ವಾಪಸ್ ರಿಟರ್ನ್ ನಮ್ಗೆ ಕೊಡೋದು ಅರವತ್ತು ರೂಪಾಯಿ. ಎಷ್ಟಾಯ್ತು ಅಂದ್ರೆ ಅವರೇಜ್ ಎರಡು ಪಟ್ಟಲ್ಲಿ ದುಡ್ಡು ಇನ್ಕ್ರೀಸ್ ಆಯ್ತಲ್ವಾ. ನೀವೇನಾರ ಮನೆ ಮನೆಗೆ ಏನಾದ್ರು ಖುದ್ದು ಹಾಲು ಕೊಟ್ರೆ ಫರ್ ಲೀಟರ್ ಐವತ್ತು ರೂಪಾಯಿ ಕೊಡ್ತಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಫರ್ ಲೀಟರ್ ಐವತ್ತು ಅಂದ್ರೆ ಎಷ್ಟಾಯ್ತು ಇಲ್ಲಿ, ಸಿಕ್ಕಾಪಟ್ಟೆ ದುಡ್ಡಾಯ್ತು. ನಿಮಗೆ ಒಂದು ಪಾಯಿಂಟ್ ಇದೆ, ಡೈರಿ ಕಡೆ ಕೊಡ್ತೀನಿ ಅನ್ನೋದಾಗಿದ್ರೆ, ನೀವು ಡೈಲಿ ವ್ಯವಹಾರ ಮಾಡ್ತೀನಿ ಅನ್ನೋದ್ರೆ ಪಾಯಿಂಟ್ ಆಗಿ ಪರವಾಗಿಲ್ಲ. ನೀವು ಸಡನ್ ಆಗಿ ಸಡನ್ ಆಗಿ ಸಾಹುಕಾರ ಆಗ್ಬೇಕು ಅನ್ನಂಗಿದ್ರೆ ನೀವು ಜನಸಾಮಾನ್ಯರ ಜೊತೆ ಹೋಗಿ ಅಲ್ಲಿ ನೀವು ಡೈಲಿ ನೀವು ಜನರಿಗೆ ನೀವು ಅಂಗಡಿಗೆ ನೀವು ಡೈರಿ ಬೇಕರಿ ಆಗಿರ್ಬೋದು, ಆಮೇಲೆ ಅಂಗಡಿಗಳಾಗಿರ್ಬೋದು, ಪ್ರತಿಯೊಂದು ಉದ್ಯಮದಾರ ನೀವು ಕೊಟ್ರೆ ಫರ್ ಲೀಟರ್ ಐವತ್ತು ರೂಪಾಯಿ ಅಂದ್ರೆ ನೀವು ಸ್ವಲ್ಪ ಥಿಂಕ್ ಮಾಡಿ, ನಿಮ್ದು ಏನಾದ್ರೂ ಐದು ಆಕಳು ಇದ್ಕೊಂಡು ನೀವೇನಾದ್ರೂ ಅರವತ್ತರಿಂದ ಎಪ್ಪತ್ತು ಲೀಟರ್ ಹಾಲು ಕೊಟ್ಟಿದ್ರೆ ಪರ್ ಡೇ ಎಷ್ಟು ರೂಪಾಯಿ ಆಗುತ್ತೆ ಅಂತ ನೀವು ಅಂದಾಜ್ ಮಾಡ್ಕೊಳ್ಳಿ. ನಾನು ಜಸ್ಟ್ ನಿಮ್ಗೆ ರೇಟ್ ಹೇಳ್ತಾ ಇದ್ದೀನಿ, ನೀವು ಅಂದಾಜ್ ಮಾಡ್ಕೊಳ್ಳಿ ಎಷ್ಟಾಗುತ್ತೆ ಅಂತ. ಬಟ್ ಇದರಲ್ಲಿ ಇನ್ಕಮ್ ಇದೆ, ಅದನ್ನ ನೀಟಾಗಿ ಸದ್ಬಳಕೆ ಮಾಡ್ಕೊಳ್ಬೇಕು. ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕಿದ್ರೆ ನಾವು ಕೆಳಗಡೆ ಕೆಲವೊಂದಿಷ್ಟು ವಿಡಿಯೋಗಳನ್ನ ಹಾಕಿದೆ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you, thank you.